ಎಲ್ಲರಿಗೂ ಬೆಳಗಿನ ಶುಭೋದಯ. ಹತ್ತನೇ ದಿನದ ವಿವೇಕ ಮಂತ್ರಮಾಲಾ ಚೈತನ್ಯ ಅಭಿಯಾನಕ್ಕೆ ಎಲ್ಲರಿಗೂ ಸ್ವಾಗತ. ಆ ಇವತ್ತಿನ ದಿನ ಆ ನಾನ್ ತಗೊಂಡಿರೋ ವಿಷಯ ಬಂದ್ಬಿಟ್ಟು ಮಕ್ಕಳ ಬೆಳವಣಿಗೆ. ಮಕ್ಕಳ ಬೆಳವಣಿಗೆ ಹೇಗಿರ್ಬೇಕು? ಸೊ ನಾವು ಆ ಹುಟ್ಟಿದ ಹಂತದಿಂದಲೂ ಸಹ ನೋಡ್ತಿರ್ತೀವಿ, ಪ್ರತಿಯೊಂದು ಮಗು ತನ್ನ ಬೆಳವಣಿಗೆ ಹಂತವನ್ನ ಏನೆಲ್ಲ ಒಂದು ವಾತಾವರಣದಲ್ಲಿ ಬೆಳೆಯುತ್ತೆ ಅನ್ನೋದನ್ನ ಮನೆಯ ಹೊರತಾಗಿ ಹೆಚ್ಚು ಮಗು ಬೆಳೀತಾ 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 ಹೊರಗಡೆ ವಾತಾವರಣದಲ್ಲಿ ಬೆಳೆಯುತ್ತೆ. ಮನೆಯಲ್ಲಿ ಒಂದ್ ಆರು ವರ್ಷದವರೆಗೂ ಮಗುವಿನ ಬೆಳವಣಿಗೆ ಹಂತ ನಡೀತೆ. ಅದಾದ್ಮೇಲೆ ಸ್ಕೂಲು, ಆ ಪ್ರೌಢಶಾಲೆಗೆ ಹೋಗ್ತಾ ಹೋಗ್ತಾ ಆಮೇಲೆ ನೆಕ್ಸ್ಟ್ ಕಾಲೇಜು, ಈ ತರ ಹೊರಗಡೆಗೆ ಹೊರಗಡೆನೆ ಅದ್ರ ಬೆಳವಣಿಗೆ ವಾತಾವರಣ ಹೊಂದ್ಕೊಳ್ಳೋಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇಲ್ಲಿ ಹೆಚ್ಚು ಮಗುವಿನ ಬೆಳವಣಿಗೆ ಹೇಗಿರ್ಬೇಕು ಅನ್ನೋದು ಮುಖ್ಯ ಆಗುತ್ತೆ. ಸೊ ಅದ್ರಲ್ಲಿ ಆ ಮಗು ಬೆರೆಯುವಂತಹ ಜನ ಆಗಿರಬಹುದು, ಆ ವಾತಾವರಣ ಆಗಿರಬಹುದು ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾದ್ರೆ ಮಕ್ಳ ಬೆಳವಣಿಗೆ ಹೇಗಿರ್ಬೇಕು ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ಮೊದ್ಲು ಹುಟ್ಟುತ್ತಾ ಮಗು ವಿಶ್ವಮಾನವ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಹೋಗ್ತಾ ಹೋಗ್ತಾ ಯಾಕೆ ಅಲ್ಪ ಮಾನವ ಆಗುತ್ತೆ? ಅದಕ್ಕೇನು ನಾವೇನಾದ್ರೂ ಹೇಳ್ಕೊಟ್ಟಿರ್ತೀವ, ನೀನ್ ಬೆಳಿತಾ ಬೆಳಿತಾ ಅಲ್ಪ ಮಾನವ ಆಗು, ಅಲ್ಪ ಚಿಂತನೆಯನ್ನ ಮಾಡು, ಅಲ್ಪ ಆಲೋಚನೆಯನ್ನ ಮಾಡು ಅಂತ? ಇಲ್ಲ ಅಲ್ವಾ? ಹಾಗಾದ್ರೆ ಮಗು ಹೇಗೆ ಅಲ್ಪ ಮಾನವ ಆಗುತ್ತೆ ಅಂತ ಹೇಳ್ತಾರೆ ಅಂದ್ರೆ, ಇಲ್ಲಿ ಮಗು ಹುಟ್ಟಿದಾಗ ಅದಕ್ಕೆ ಯಾವ ಆಲೋಚನೆನೂ ಕೂಡ ತುಂಬಿರೋದಿಲ್ಲ, ಅದು ವಿಸ್ತಾರವಾಗಿ ಆಲೋಚನೆಯನ್ನ ಒಳಗೊಂಡಿರುತ್ತೆ. ಬೆಳಿತಾ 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 ಏನ್ ಮಾಡುತ್ತೆ, ಅವ್ರನ್ನ ನೋಡಿ ಕಲಿಯೋದು ಅಥವಾ ಬೇರೆಯವರು ಮಾಡೋಂತ ಕೆಲಸಗಳಾಗಿರ್ಬೋದು, ಚಟುವಟಿಕೆಗಳನ್ನ ನೋಡಿ ಕಲಿಯೋ ಅಂತದ್ದು. ಮಕ್ಳು ಯಾವತ್ತೇ ಆಗ್ಲಿ ತಾವ್ ಮಾಡೋ ಕೆಲಸದಿಂದ ಅಥವಾ ಕೇಳೋದ್ರಿಂದ ಕಲಿಯೋದಕ್ಕಿಂತ ಹೆಚ್ಚಾಗಿ ನೋಡೋದ್ರಿಂದ ಕಲಿಯುತ್ತೆ. ಮನೇಲೇ ಆಗಿರ್ಬಹುದು, ಬೇಕಾದ್ರೆ ನೀವು ಒಂದ್ಸಲಿ ಗಮನಿಸ್ ನೋಡಿ, ಅಬ್ಸರ್ವ್ ಮಾಡಿ, ತಂದೆ ತಾಯಿಗಳು ಏನ್ ಮಾತಾಡ್ತಿರ್ತಾರೆ ಅದನ್ನ ನಾವು ಆಲಿಸ್ಕೊಳ್ತಾ ಇರುತ್ತೆ. ಆದ್ರೆ ನಮಗೇನನ್ಸುತ್ತೆ, ಚಿಕ್ಕ ಮಗು ಅದಕ್ಕೇನು ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಆದ್ರೆ ಆ ಚಿಕ್ಕ ಮಗುವಿನಲ್ಲಿ ಬೆಳೆದಂತ ವಾತಾವರಣ ಏನಾಗುತ್ತೆ, ಅದೇ ತುಂಬಾ ಎಫೆಕ್ಟಿವ್ ಆಗಿ ಅದ್ರ ಮೇಲೆ ಪ್ರಭಾವ ಬೀರೋ ಅಂತದ್ದು. ನಾವು ಚಿಕ್ಕ ವಯಸ್ಸಲ್ಲಿ ನೋಡಿರ್ಬಹುದು, ಈಗ ಏನಾದ್ರೂ ಹೇಳ್ಕೊಟ್ರೆ ಮಗುಗೆ ಅದು ಮತ್ತೆ ತಾಯಿಗೆ ರಿಪೀಟ್ ಆಗಿ ಹೇಳ್ಕೊಡುತ್ತೆ. ಅದನ್ನ ಮಾಡ್ಬಾರ್ದು, ಅದು ಒಳ್ಳೇದಲ್ಲ ಅಂತಂದ್ರೆ ಮತ್ತೆ ರಿಪೀಟ್ ತಾಯಿಗೆ ಅದು ಹೇಳ್ಕೊಡೋ ಮಟ್ಟಕ್ಕೆ ಅದನ್ನ ಅಬ್ಸರ್ವೇಶನ್ ಮಾಡ್ಕೊಂಡಿರುತ್ತೆ. ಬಾಗಲಕೋಟೆಯಲ್ಲಿ ಹಿಂಗೆ ಒಂದು ಸನ್ನಿವೇಶ ನಡೆದಿತ್ತು. ಏನಪ್ಪಾ ಅಂತಂದ್ರೆ, ಅಂಗನವಾಡಿಯಿಂದ ಬಂದಂತ ಮಗುಗೆ ತಾಯಿ ಲಾಡು ಲಡ್ಡುನ ಕೊಡ್ತಾಳೆ. ಸೊ ಆ ಲಡ್ಡು ಕೊಟ್ಟಾಗ ಆ ಮಗು ಏನನ್ಬೇಕು, ಅಮ್ಮ ನೀ ನನಗೆ ವಿಷ ಕೊಡ್ತಿದ್ಯಾ ಅಂತ ಹೇಳುತ್ತೆ. ತಾಯಿಗೆ ಆಶ್ಚರ್ಯ, ಇದೇನಿದು ನನ್ ಮಗು ಅಂತಂದ್ರೆ ಮನೇಲಿ ನಾನ್ ಕೊಡ್ತಿರೋ ಊಟನ ಅಂತಂದ್ರೆ ಕೊಡ್ತಿರೋ ಆಹಾರನ ವಿಷ ಅಂತ ಹೇಳ್ತಿದ್ಯಲ್ಲ ಅಂತ. ಸೊ ಆಗ ಅವ್ರಿಗೆ ಕೋಪ ಬರುತ್ತೆ.
ಅಂಗನವಾಡಿ ಇಂದ ಬಂದಿರುತ್ತೆ. ಸೊ ಆಗ ಮಾರನೇ ದಿನ ಹೋಗ್ಬಿಟ್ಟು ಆ ಅಂಗನವಾಡಿ ಟೀಚರ್ ಇರ್ತಾರಲ್ಲ, ಅವ್ರಿಗೆ ಹೋಗ್ಬಿಟ್ಟು ಅವ್ರ ಮೇಲೆ ರೇಗಾಡ್ತಾರೆ, ಏನ್ ಹೇಳ್ಕೊಟ್ಟಿದ್ದೀರಾ ನೀವು, ನನ್ ಮಗು ನಾನ್ ಕೊಡ್ತಿರೋ ಆಹಾರನೇ ವಿಷ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳ್ಕೊಟ್ಟಿರ್ತಾರೆ. ಅಲ್ಲಿ ಅಂಗನವಾಡಿ ಟೀಚರ್ ಏನ್ ಹೇಳ್ಕೊಟ್ಟಿರ್ತಾರಪ್ಪ ಅಂತಂದ್ರೆ, ಸ್ವ ಏನಾದ್ರೂ ಕೊಟ್ಟಿದ್ದನ್ನ ಬೇರೆಯವ್ರಿಗ್ ಬಿಟ್ಟು ತನಗ್ ಮಾತ್ರ ಅಂತಂದ್ರೆ ನೀನ್ ಒಬ್ನೇ ತಿನ್ನೋದು ವಿಷ ಆಗುತ್ತೆ, ನೀನ್ ಯಾವಾಗ ಮತ್ತೊಬ್ರಿಂದ ಹಂಚ್ಕೊಂಡ್ ತಿಂತೀಯೋ, ಬೇರೆಯವ್ರ ಜೊತೆ ಹಂಚ್ಕೊಂಡ್ ತಿಂತೀಯೋ ಅದು ಅಮೃತ ಆಗುತ್ತೆ ಅಂತ. ಸೊ ಆ ಮಗುಗ್ ಹೇಳ್ಕೊಟ್ಟಿದ್ದು ಟೀಚರ್ ಹೇಳ್ಕೊಟ್ಟಿದ್ ರೀತಿನೇ ಬೇರೆ, ಆ ಮಗು ಅಬ್ಸರ್ವೇಶನ್ ಮಾಡ್ಕೊಂಡಿದ್ ರೀತಿ ಬೇರೆ ಅಲ್ವಾ? ಅಂದ್ರೆ ಇಲ್ಲಿ ಆ ಮಗುಗ್ ಏನಂತಾಯ್ತು, ನಾನು ಒಬ್ನೇ ಏನಾದ್ರೂ ತಿಂದ್ರೆ ಅದು ವಿಷಕ್ ಸಮಾನ, ಬೇರೆಯವ್ರ ಜೊತೆ ಹಂಚ್ಕೊಂಡ್ ತಿಂದ್ರೆ ಅದು ಅಮೃತ ಅಂತ ಹೇಳಿರುತ್ತೆ. ಸೊ ಅದಾದ್ಮೇಲೆ ಮಾರನೇ ದಿನ ಆ ತಾಯಿ ಒಂದಷ್ಟು ಬಾಕ್ಸ್ ಅಲ್ಲಿ ಲಾಡುನ ಮಾಡ್ಕೊಟ್ಟಿರ್ತಾರೆ. ಮತ್ತೆ ಆ ಅಂಗನವಾಡಿಗೆ ಹೋಗ್ಬಿಟ್ಟು ಎಲ್ರ ಜೊತೆ ಹಂಚ್ಕೊಂಡ್ ತಿಂದಾಗ ಆ ಮಗುಗೆ ಅದು ಅಮೃತ ಅಂತ ಅನ್ಸುತ್ತೆ. ಸೊ ಹೀಗೆ ಮಗು ಬೆಳವಣಿಗೆ ಹಂತದಲ್ಲಿ ನಾವ್ ಏನೇನ್ ಹೇಳ್ಕೊಟ್ಟಿರ್ತೀವೋ ಚಿಕ್ಕನ್ನಲ್ಲಿ, ಆ ಚಿಕ್ಕನ್ನಲ್ಲಿ ಹೇಳ್ಕೊಟ್ಟಿರೋದು ತುಂಬಾ ಪ್ರಭಾವ ಬೀರುತ್ತೆ. ಅದಾದ್ಮೇಲೆ ಹೊರಗಡೆ ಆದ್ರೂ ಬೆರೆಯುವಂತಹ ಸಂಘ ಆಗಿರ್ಬಹುದು, ಅಥವಾ ಸ್ನೇಹಿತರ ಒಡನಾಟ ಆಗಿರ್ಬಹುದು, ಮನೇಲಾಗಿರ್ಬಹುದು, ಮಾತಾಡೋ ಮಾತುಗಳು ಪ್ರತಿಯೊಂದನ್ನು ಕೂಡ ಮಕ್ಕಳು ಅಬ್ಸರ್ವ್ ಮಾಡ್ತಾರೆ. ಅವಕ್ಕೆ ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಗೊತ್ತಿರಲ್ಲ, ಆದ್ರೆ ನೋಡ್ತಾವಲ್ಲ ನಾವೇನ್ ಚಟುವಟಿಕೆ ಮಾಡ್ತೀವಿ ಅನ್ನೋದು. ಸೊ ಆ ನೋಡೋದ್ರ ಮೂಲಕ ಏನ್ ಅಬ್ಸರ್ವೇಶನ್ ಮಾಡ್ಕೊಂಡಿರುತ್ತೋ ಅದನ್ನ ಕಲಿತಾ ಹೋಗ್ತವೆ. ಮಕ್ಳಿಗೆ ಯಾವತ್ತೇ ಆಗ್ಲಿ ಕೇಳಿದ್ದನ್ನೆಲ್ಲ ಕೊಡಿಸ್ಬಾರ್ದು. ಕೇಳಿದ್ದೆ ಅಲ್ಲ, ಯಾವಾಗ ತಾನಾಗಿ ಸುಲಭವಾಗಿ ಕೈಗೆ ಸಿಗುತ್ತೋ ಆಗ ಮಕ್ಳಿಗೆ ಯಾವುದರ ಬೆಲೆನೂ ಕೂಡ ಗೊತ್ತಾಗೋದಿಲ್ಲ. ಇಲ್ಲಿ ಪೋಷಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಒಂದ್ ಮಗುಗೆ ತನ್ ಮಕ್ಳಿಗೆ ಭವಿಷ್ಯವನ್ನ ಕಟ್ಕೊಡೋದಕ್ ಪ್ರಯತ್ನ ಪಡ್ತಾರೆ, ಆ ಮಕ್ಳಿಗೊಂದು ಪ್ಲಾಟ್ಫಾರ್ಮ್ ನ ಕಟ್ಕೊಡೋದಕ್ ಪ್ರಯತ್ನ ಪಡ್ತಾರೆ. ಆದ್ರೆ ಯಾರು ಕೂಡ ಬದುಕಿನ ಅರ್ಥ ಏನು ಅಂತ ತಿಳಿಸ್ಕೊಡೋದಕ್ ಪ್ರಯತ್ನನೇ ಪಡೋದಿಲ್ಲ. ಯಾಕಪ್ಪ ಇದನ್ನ ಹೇಳ್ತಿದೀನಿ ಅಂತಂದ್ರೆ, ಯಾವಾಗ ನಾವು ಮಕ್ಳಿಗೆ ಲೈಫ್ ಅಂದ್ರೆ ಏನು, ಬದುಕಿನ ಅರ್ಥ ಯಾವಾಗ ತಿಳಿಸ್ಕೊಡ್ತೀವೋ ಆಗ ತಾನಾಗೆ ಅವೇ ಸ್ವತಃ ತಮ್ಮ ಭವಿಷ್ಯವನ್ನ ಕಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತಮ್ಮ ಪ್ಲಾಟ್ಫಾರ್ಮ್ ನ ತಾವೇ ರೂಪಿಸ್ಕೊಳ್ಳೋದಕ್ ಪ್ರಯತ್ನ ಪಡ್ತೇವೆ. ನಾವೇ ಎಲ್ಲವನ್ನು ಮಾಡ್ಕೊಟ್ರೆ ಅವಕ್ಕೆ ಲೈಫ್ ಅಂದ್ರೆ ಏನಂತ ಅರ್ಥ ಆಗೋದು ಯಾವಾಗ? ಎಲ್ಲವೂ ಸುಲಭವಾಗಿ ಸಿಕ್ಕಿದಾಗ ಯಾವ್ದ್ರ ವ್ಯಾಲ್ಯೂನು ಗೊತ್ತಾಗೋದಿಲ್ಲ ಅಲ್ವಾ? ಸೊ ಅಂದ್ರೆ ಇಲ್ಲಿ ಮಕ್ಳಿಗೆ ಒಂದು ಏನು ಬೇಲಿ ಹಾಕ್ಬೇಕು ಅಂತಂದ್ರೆ ಕಟ್ ಹಾಕೋದಕ್ಕಾಗತ್ತಾ? ಇಲ್ಲ. ಅಲ್ಗ್ ಹೋಗ್ಬೇಡ ಇಲ್ಗ್ ಹೋಗ್ಬೇಡ ಅಂತ ಪ್ರತಿಯೊಂದಕ್ಕೂ ನಾವು ರಿಸ್ಟ್ರಿಕ್ಷನ್ ಮಾಡೋದಕ್ಕಾಗೋದಿಲ್ಲ. ಒಂದ್ಸತಿ ಹಿಂಗೆ ನಾವ್ ಕಾಲೇಜಲ್ಲಿ ಹೋದಾಗ ಆ ನಮ್ಮ ಫ್ರೆಂಡ್ ಒಬ್ರು ಪೇರೆಂಟ್ಸ್ ಬಂದಿದ್ರು. ಅವ್ರು ನಮ್ ಟೀಚರ್ ಹತ್ರ ಹೇಳ್ತಾ ಇದ್ರು, ಏನು ಅಂತಂದ್ರೆ ಆ ಅವ್ರು ಆಲ್ರೆಡಿ ಸೆಕೆಂಡ್ ಇಯರ್ ಆಗಿರ್ತಾರೆ, ಸೆಕೆಂಡ್ ಪಿ ಯು ಸಿ ಓದ್ತಿರ್ತಾರೆ. ಆ ತಂದೆ ಪ್ರತಿದಿನ ಅಬ್ಸರ್ವ್ ಮಾಡ್ತಿರ್ತಾರೆ, ತುಂಬಾ ಲೇಟ್ ಆಗಿ ಬರೋದು ಮನೆಗೆ. ಸೊ ಈ ತರ ಎಲ್ಲ ಮಾಡ್ತಿರ್ತಾನ ಆ ಹುಡ್ಗ. ಸೊ ಇವ್ರಿಗೆ ಏನಾಗುತ್ತಪ್ಪ ಅಂತಂದ್ರೆ, ಯಾಕೋ ದಿನ ಲೇಟ್ ಆಗಿ ಬರ್ತಾನಲ್ಲ, ಆಮೇಲೆ ಗೊತ್ತಾಗುತ್ತೆ ಕಾಲೇಜ್ಗೆ ಹೋಗೋದನ್ನು ಅವನು ಆ ನಿಲ್ಲಿಸ್ತಿದ್ದಾನೆ ಅಂತ. ಕಾಲೇಜ್ಗೆ ಅಂತ ಹೇಳೋಗ್ತಾನೆ, ಆದ್ರೆ ಕಾಲೇಜ್ಗೆ ಹೋಗ್ತಿರೋದಿಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ತಿರ್ತಾನೆ. ಸೊ ಈ ರೀತಿ ಆಗ್ತಿರುತ್ತೆ. ಆಗ ಒಂದಿನ ಹಿಂಗೆ ಹೇಳ್ಬೇಕಾದ್ರೆ ಅವರ ಪಾಕೆಟ್ ಅಲ್ಲಿ ಮ್ಯಾಚ್ ಬಾಕ್ಸ್ ಸಿಗುತ್ತೆ, ಬೆಂಕಿ ಪಟ್ನ ಸಿಗುತ್ತೆ. ಏನಿದು, ಇದೆಲ್ಲ ಮಾಡ್ಬಾರ್ದು, ನೀನ್ ಯಾಕೆ ಕಾಲೇಜ್ಗೆ ಹೋಗ್ತಿಲ್ಲ ಸರಿಯಾಗಿ ಅಂತ ಕೇಳ್ತಾರೆ. ಮೊದಲನೇ ದಿನ ಕೇಳಿದ್ರು, ಸರಿಯಪ್ಪ ಇನ್ಮೇಲೆ ನಾನ್ ಮಾಡಲ್ಲ ಅಂತ ಹೇಳಿದ್ರು, ಅಲ್ಲಿಗ್ ನಿಲ್ತು. ಮತ್ತೆ ಮಾರನೇ ದಿನ ಹಿಂಗೆ ಕಾಲೇಜಿಗೆ ಹೋಗೋದನ್ನ ಹೋಗಿಲ್ಲ ಅವ್ರು ಅಂತ ಗೊತ್ತಾಗುತ್ತೆ ಆ ತಂದೆಗೆ. ಅದಾದ್ಮೇಲೆ ಅವ್ರು ಮತ್ತೆ ಬಂದ್ಬಿಟ್ಟು ಗದ್ರಸ್ ಕೇಳ್ತಾರೆ. ಆಗ ಆತರ ಗದ್ರಸ್ ಕೇಳಿದ್ದು ತಪ್ಪಾಯ್ತಾ ಹಾಗಾದ್ರೆ? ಆ ಹುಡ್ಗ ಮತ್ತೆ ಮಾರನೇ ದಿನಾನೇ ಮನೆ ಬಿಟ್ಟು ಹೋಗಿರ್ತಾನೆ. ಅಲ್ಲ, ತಂದೆ ತಾಯಿ ಒಳ್ಳೇದ್ ಹೇಳೋದೇ ತಪ್ಪು ಅನ್ನೋದಾದ್ರೆ ಅವ್ರು ಭವಿಷ್ಯ ರೂಪಿಸ್ಕೊಳ್ಳೋದು ಹೇಗೆ ಹೇಳಿ? ಸೊ ಆತರ ಗದ್ರಿಸ್ ಕೇಳಿದ್ದೆ ಮಾರನೇ ದಿನ ತಪ್ಪಾಯ್ತು. ಆಗ ಅವರು ಟೀಚರ್ ಹೇಳ್ತಾರೆ, ನೀನು ಆಸ್ತಿ ಮಾಡಿದ್ಯಾ, ಅಂತಸ್ತ್ ಮಾಡಿದ್ಯಾ, ತೋಟ ಮಾಡಿದ್ಯಾ, ಆದ್ರೆ ಆ ತೋಟಕ್ಕೆ ಬೇಲಿ ಹಾಕೋದನ್ನ ಮರ್ತಿದ್ಯಾ ಅಂತ. ಅಂದ್ರೆ ಇಲ್ಲಿ ಬೇಲಿ ಹಾಕೋದು ಅಂತಂದ್ರೆ ಮಕ್ಳು ತಂದೆ ತಾಯಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮಕ್ಳು ಚಿಕ್ಕಂದಿನಿಂದ ಬೆಳಿಬೇಕಾದ್ರೆ ಎಲ್ಲ ಹೇಳ್ಕೊಡ್ತಾರೆ. ಅಂಗನವಾಡಿಗೆ ಹೇಳ್ಕೊಡ್ಬೇಕಾದ್ರೆ ಪಕ್ಕದಲ್ಲಿ ಕೂರಿಸ್ಕೊಂಡ್ ಹೇಳ್ಕೊಡ್ತಾರೆ, ಒಂದನೇ ಕ್ಲಾಸ್ ಹೋಗ್ಬೇಕಾದ್ರೆ ಪಕ್ಕದಲ್ಲಿ ಕೂರಿಸ್ಕೊಂಡ್ ಹೇಳ್ಕೊಡ್ತಾರೆ. ಅದಾದ್ಮೇಲೆ ಏನ್ ಹೇಳ್ತಾರೆ, ತನ್ನ ವೈಫಿಗೆ ಹೇಳ್ತಾರೆ. ಓದೋದಕ್ಕೆ ಶಾಲೆ ಕಳಿಸ್ತಾರೆ, ಆಮೇಲೆ ಸಮಯ ವ್ಯರ್ಥ ಮಾಡ್ಬಾರ್ದು ಅಂತ ಟ್ಯೂಷನ್ ಕಳಿಸ್ತಾರೆ. ಓದ್ತಿದಾನೆ ಇಲ್ವಾ ನೋಡು ಅಂತ ತನ್ನ ಹೆಂಡತಿಗೆ ಹೇಳ್ತಾರೆ. ಅವ್ರು ಮಾಡಿದ್ದೆಲ್ಲಿ ಇಲ್ಲಿ ಅವ್ರ ಪಕ್ಕದಲ್ಲಿ ಕುತ್ಕೊಂಡ್ ಹೇಳ್ಕೊಟ್ರೆ ತಾನೇ ಗೊತ್ತಾಗೋದು. ಸೊ ಯಾವಾಗ ಈ ತರ ಮಾಡ್ತಾರೋ ಮಕ್ಳು ಮೇಲಿನ ಅವರ ಒಂದು ಏನು ಅಬ್ಸರ್ವೇಷನ್ ಕಡಿಮೆ ಆಗಿದೆ ಅಂತ ಅನ್ಕೋತಾರೆ ಮಕ್ಳು. ಈ ರೀತಿ ಮಾಡ್ತಾ ಹೋದಾಗ ಅವಕ್ ಏನನ್ಸುತ್ತೆ, ಒಂದನೇ ಕ್ಲಾಸಿಂದ ಆರನೇ ಕ್ಲಾಸ್ ವರ್ಗೂ ಜೊತೆಲೆ ಪಕ್ಕದಲ್ಲೇ ಕೂರಿಸ್ಕೊಂಡ್ ಹೇಳ್ಕೊಟ್ಟಂತ ಪೇರೆಂಟ್ಸು ಹೋಗ್ತಾ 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 ಹೇಳ್ಕೊಡ್ ಸುಮ್ನಾಗ್ತಾರೆ. ಅಂದ್ರೆ ಇಲ್ಲಿ ಏನ್ ಅವ್ರಿಗೇನ್ ಅಕ್ಷರನೇ ಗೊತ್ತಿಲ್ದೇ ಇರೋ ಅಷ್ಟಿರುತ್ತಾ? ಅವ್ರೇನ್ ಅನಕ್ಷರಸ್ಥರ? ಇಲ್ಲ ಅಲ್ವಾ? ಅವ್ರಿಗ್ ಗೊತ್ತಿಲ್ದೇ ಇರೋ ಅಂತ ಸಬ್ಜೆಕ್ಟ್ ಏನಾದ್ರೂ ಇರುತ್ತಾ? ಅಟ್ಲೀಸ್ಟ್ ಏನ್ ಓದ್ತಿದ್ಯಾ, ಏನ್ ವರ್ಕ್ ಕೊಟ್ರು ಅಂತನಾದ್ರೂ ನೋಡ್ಬೇಕು ತಾನೆ. ಸೊ ಯಾವಾಗ ಅವ್ರು ಅಲ್ಲಿ ನಿಲ್ಲಿಸ್ತಾರೋ ತಂದೆ ತಾಯಿಗಳು ಆರನೇ ಕ್ಲಾಸ್ ವರ್ಗೂ ಮಾತ್ರ ಜೊತೆಲ್ ಬರ್ತಾರೆ, ಮಕ್ಳು ಸೆಕೆಂಡ್ ಪಿ ಯು ಸಿ ಆಗ್ತಾರೆ. ಇಲ್ಲಿ ತಂದೆ ತಾಯಿಗಳು ಯಾವಾಗ ಮಕ್ಳ ಜೊತೆ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆಗ ಮಕ್ಳು ಕೂಡ ಒಂದು ಹಂತದ್ವರ್ಗೂ ಅವರು ಸರಿಯಾದ ಮಾರ್ಗದಲ್ಲಿ ಹೋಗ್ತಿರ್ತಾರೆ. ಇಲ್ಲಿ ಆತರ ಮಾಡ್ದಾಗ ಏನಾಗುತ್ತೆ, ತಂದೆ ತಾಯಿಗಳು ಮಾತ್ರ ಆರನೇ ಕ್ಲಾಸ್ ವರ್ಗು ನಿಂತ್ಕೋತಾರೆ, ಪಿ ಯು ಸಿ ವರ್ಗು ಹೋದಂತ ಮಕ್ಳು ಬೇರೆ ದಾರಿಯನ್ನ ಹಿಡಿತಾರೆ. ಹಾಗಾಗಿ ಮಕ್ಳು ಬೆಳಿಬೇಕಾದ್ರೆ ನಾವು ಆದಷ್ಟು ಅವರೊಂದಿಗೆ ಸಮಯವನ್ನ ಕಳಿಬೇಕು. ನಾವ್ ಯಾವಾಗ ಅವರೊಂದಿಗೆ ಸಮಯ ಕಳಿತೀವೋ ಅವರು ಹೊರ್ಗಡೆಯಿಂದ ಖುಷಿ ಕಂಡ್ಕೊಳ್ಳೋದನ್ನ ಕಡಿಮೆ ಮಾಡ್ತಾರೆ. ನಮ್ಮ ಮನೆಯ ವಾತಾವರಣದಲ್ಲಿ ಯಾವಾಗ ಅವರಿಗೆ ಬೇಕಾದಂತಹ ಖುಷಿ ಕಡಿಮೆ ಆಗುತ್ತೋ ಅಥವಾ ಯಾವಾಗ ಅವ್ರಿಗೆ ಎಲ್ಲವನ್ನೂ ಎಲ್ಲವೂ ಸುಲಭವಾಗಿ ಸಿಗುತ್ತೋ ಆಗ ವ್ಯಾಲ್ಯೂನು ಕಡಿಮೆ ಆಗುತ್ತೆ. ಜೊತೆಗೆ ಅವರಿಗೆ ಬೇಕಾದಂತಹ ಏನು ಖುಷಿ ಆಗಿರ್ಬೋದು ಅದನ್ನೆಲ್ಲ ಹೊರಗಡೆ ಕಂಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಆದಷ್ಟು ನಾವ್ ಏನೇ ಮಾಡಿದ್ರು ಕೂಡ ಅದಕ್ಕೆ ಒಂದು ಬೇಲಿಯನ್ನ ಹಾಕೋದನ್ನ ಮರಿಬಾರ್ದು.
ಸೊ ಹೀಗಾಗಿ ಯಾವತ್ತೇ ಆಗ್ಲಿ ನಾವು ಮಕ್ಳ ಜೊತೆ ಬೆರಿಬೇಕಾದ್ರೆ ಆಗಿರ್ಬಹುದು, ಮಕ್ಳಿಗೆ ಏನಾದ್ರೂ ಒಂದ್ ಕೊಡಿಸ್ತಿದೀವಿ ಅನ್ನೋದಾಗಿರ್ಬೋದು, ಅದ್ರ ಮೌಲ್ಯ, ಅದ್ರ ವ್ಯಾಲ್ಯೂ ಗೊತ್ತಾಗೋರ್ಗು ಬಿಟ್ಟು ಅದಾದ್ಮೇಲೆ ಕೊಡ್ಸಿದ್ರೆ ತಪ್ಪಿಲ್ಲ. ಸೊ ನಾವ್ ಯಾವತ್ತೇ ಆಗ್ಲಿ ಬರೇ ಎಜುಕೇಶನ್ ಅಂದ್ರೆ ಏನು, ನೀನು ಚೆನ್ನಾಗ್ ಓದ್ಬೇಕು, ಜಾಬ್ ತಗೋಬೇಕು, ಬರೇ ಇದೊಂದನ್ನೇ ತಲೆಗ್ ತುಂಬೋದಕ್ಕಿಂತ ಲೈಫ್ ಅಲ್ಲಿ ಏನು ಬದುಕೋದನ್ನ ಹೇಗೆ ಅನ್ನೋದನ್ನ ಕಲಿಸ್ಬೇಕು. ಜೊ ಜೊತೆಗೆ ನೀನು ಯಾವಾಗ ಮತ್ತೊಬ್ರ ಜೊತೆ ನಿನ್ನ ಒಂದು ಜ್ಞಾನವನ್ನ ಹಂಚ್ಕೊಳ್ತೀಯೋ, ನಿನ್ನ ಒಂದು ಪ್ರಾಮಾಣಿಕತೆನ ಹಂಚ್ಕೋತೀಯೋ, ಆಗ ನೀನ್ ದೊಡ್ಡವನಾಗ್ತೀಯ ಅನ್ನೋದನ್ನ ಹೇಳ್ಕೊಡ್ಬೇಕು. ಯಾವಾಗ ನಾವು ನಮ್ಮ ಪ್ರಾಮಾಣಿಕತೆಯಿಂದ ಗಳಿಸ್ಬೇಕಾದ್ರೆ ಪಕ್ಕದಲ್ಲಿ ಇರೋರು ಸಹ ಕಣ್ಣೀರ್ ಹಾಕ್ದಾಗ ನಾವು ಒಂದು ಬಟ್ಟೆ ತಗೊಂಡು ಒರೆಸ್ಲಿಲ್ಲ ಅಂತಂದ್ರೆ ಅದಕ್ಕೆ ಮನುಷ್ಯತ್ವನೇ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಮನುಷ್ಯತ್ವದಿಂದ ಬದುಕೋದನ್ನ ಹೇಳ್ಕೊಡ್ಬೇಕು ಆ ಮಕ್ಳಿಗೆ. ಜೊತೆಗೆ ಯಾವಾಗ ನಾವು ನಮ್ಮೊಂದಿಗೆ ಬೇರೆಯವ್ರನ್ನೂ ಸಹ ಜೊತೆಯಲ್ಲಿ ಕರ್ಕೊಂಡೋಗೋದಾಗಿರ್ಬೋದು, ಅಂತಂದ್ರೆ ನಮ್ಮ ಬೆಳವಣಿಗೆ ಜೊತೆ ಬೇರೆಯವರ ಬೆಳವಣಿಗೆಯನ್ನು ಯಾವಾಗ ನಾವು ಸಹಾಯ ಮಾಡ್ತೀವೋ ಆಗ ಆ ಮಕ್ಳಿಗೆ ಒಂದು ಏನು ಲೈಫ್ ಅನ್ನೋದೇನು ಅಂತ ಗೊತ್ತಾಗತ್ತೆ. ಆ ಲೈಫ್ ಅನ್ನೋದೇನು ಅಂತ ಗೊತ್ತಾದ್ರೆ ಆಟೋಮೆಟಿಕ್ ಆಗಿ ಅವರೇ ಸ್ವತಃ ತಮ್ಮ ಭವಿಷ್ಯವನ್ನ ಕಂಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ತಮ್ಮ ಪ್ಲಾಟ್ಫಾರ್ಮ್ ನ ಕಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಯಾವ್ದನ್ನು ಫ್ರೀ ಬಿಡಬಾರ್ದು, ಯಾವ್ದನ್ನು ಕಟ್ ಹಾಕ್ಬಾರ್ದು. ಎಲ್ಲವನ್ನು ಯಾವಾಗ ಬ್ಯಾಲೆನ್ಸ್ ಮಾಡ್ತೀವೋ ಆಗ ಮಕ್ಳು ಬೆಳವಣಿಗೆ ಹಂತನೂ ಚೆನ್ನಾಗಿರುತ್ತೆ, ಆ ಮಕ್ಕಳಿನ ಏನು ಬೆಳವಣಿಗೆ ವಾತಾವರಣನೂ ಕೂಡ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ, ಯಾವತ್ತೇ ಆಗ್ಲಿ ಆ ಮಕ್ಳಿಗೆ ಆದಷ್ಟು ವಿಸ್ತಾರವಾದ ಆಲೋಚನೆಯನ್ನ ಕೊಡಿ ಮಕ್ಳಿಗೆ, ಯಾವತ್ತು ಕಟ್ ಹಾಕ್ಬೇಡಿ ಅನ್ನೋದನ್ನ ಈ ಮಾತನ್ನ ಹೇಳ್ತಾ ಈ ನನ್ನ ಮಾತುಗಳಿಗೆ ಅಲ್ಪ ವಿರಾಮವನ್ನ ಇಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.